ಬೇಕೇ ಬೇಕು, ಬೇಕೇ ಬೇಕು. ಶಾಲಾ ಕಾಲೇಜುಗಳಿಗೆ ಜಾಗ ಬೇಕು,
ಮೈದಾನ ಬೇಕು, ದನಕರುಗಳು ಮೇಯಕ್ಕೆ ಜಾಗ ಬೇಕು, ಗ್ರಾಮಕ್ಕೆ ಯಾವುದೇ ವ್ಯವಸ್ಥೆಗಳು ಎಲ್ಲವೂ ನಮಗೆ ಬೇಕು.
ಕೊಳಚೆ ಮಂಡಳಿಗೆ ಧಿಕ್ಕಾರ, ಧಿಕ್ಕಾರ. ಕೊಳಚೆ ಮಂಡಳಿಗೆ ಧಿಕ್ಕಾರ.
ಮೂರನೇ ಪಾರ್ಟಿ ರತ್ನಮ್ಮಂಗೆ ಧಿಕ್ಕಾರ, ಧಿಕ್ಕಾರ.
ರತ್ನಮ್ಮವ್ರಿಗೆ ಧಿಕ್ಕಾರ, ಧಿಕ್ಕಾರ. ಸರ್ಕಾರಿ ಭೂಮಿನ ನುಂಗಿದ ರತ್ನಮ್ಮಂಗೆ
ಭೂಮಿನ ಪರಮಾರಿದ DC ಅವರಿಗೆ
ಧಿಕ್ಕಾರ.
ಸರ್ಕಾರಿ ಜಾಗಗಳನ್ನ ಅತಿಕ್ರಮಣ ಪ್ರವೇಶ ಮಾಡುವವರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಸರ್, ಇದು Gowdahalli ಗ್ರಾಮದ ಸರ್ವೆ ನಂಬರ್ 58ರಲ್ಲಿ 1 ಎಕರೆ ಸರ್ಕಾರಿ ಶಾಲೆಗೂ ಮತ್ತು ಆಟದ ಮೈದಾನಕ್ಕೆ ಮಂಜೂರು ಮಾಡೋಕ್ಕೆ ಪ್ರಪೋಸಲ್ ಎಲ್ಲ ಫಾರ್ವರ್ಡ್ ಮಾಡ್ಕೊಂಡು ತೊಗೊಂಡೋಗಿದ್ದೀವಿ. ರೆವಿನ್ಯೂ ಸೆಕ್ರೆಟರಿ ಅವರು, ರಾಜ್ಯ ನಿರ್ದೇಶಕರು, ಗ್ರಾಮ ಲೆಕ್ಕಾಧಿಕಾರಿ ಮತ್ತು ತಹಶೀಲ್ದಾರು, ಜಿಲ್ಲಾಧಿಕಾರಿಗಳಿಗೂ ತೊಗೊಂಡೋಗಿದ್ದೀವಿ. CM ಅವರು ಲೆಟರ್ ಕೊಟ್ಟಿದ್ದಾರೆ, ಕಂದಾಯ ಸಚಿವರು ಕೊಟ್ಟಿದ್ದಾರೆ, ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರು ಕೊಟ್ಟಿದ್ದಾರೆ. ಅದರಂತೆ ಇದನ್ನು ಕಾಯ್ದಿರಿಸೋಕ್ಕೆ ಶಿಫಾರಸಲ್ಲಿ ಹೋಗಿದೆ. ಅದಕ್ಕೆ ಆದ ಮೇಲೆ ಇವರು ಇನ್ನೊಬ್ಬರು ರತ್ನಮ್ಮ ಅಂತಂತೇಳಿ ಕೊಳಗೇರಿ ಅಭಿವೃದ್ಧಿಗೆ ಎಲೆಕ್ಟ್ ಆಗಿದೆ ಅಂದ್ಬಿಟ್ಟು ಬಂದು ಇಲ್ಲಿ ತುಂಬ ಅವ್ರ ಸಂಘಟಿಕರೆಲ್ಲ ಬಂದು ಇಲ್ಲಿ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರಿ ಶಾಲೆ ಮತ್ತು ಆಟದ ಮೈದಾನಕ್ಕೆ Gowdahalli ಗ್ರಾಮದಲ್ಲಿ ಎಲ್ಲೂ ಜಾಗನೇ ಇಲ್ಲ, ಮೀಸಲಾತಿನೇ ಮಾಡಿಲ್ಲ ಇನ್ನು. ಅದು ಪ್ರೈವೇಟ್ ಲ್ಯಾಂಡಲ್ಲಿದೆ ಅದು ಸ್ಕೂಲು, ಅದು ಸಮಸ್ಯೆ ಇದೆ. ಆದರೂ ನಾವು ಇದನ್ನು ಶಾಲೆಗೆ ಆಟದ ಮೈದಾನಕ್ಕೆ ಅಂತಂತ ಮೀಸಲಿಡೋಕೆ ನಾವು ಶ್ರಮ ಪಡ್ತಿದ್ರೆ ಇವರು ರತ್ನಮ್ಮ ಅನ್ನೋರು ಸಹಚರರು ಬಂದು ಇಲ್ಲಿ ತುಂಬ ದೌರ್ಜನ್ಯ ಮಾಡಿ ಈ ಕಟ್ಟಡನೆಲ್ಲ ನಿರ್ಮಾಣ ಮಾಡಿ ಇದು ಜಾಗನೆಲ್ಲ ಸಮ ಮಾಡಿ ಇದು ಮಾಡ್ತಾ ಇದ್ದಾರೆ, ತುಂಬ ತೊಂದರೆ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ಸಂವಿಧಾನದ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮುಂದಿಟ್ಕೊಂಡು ತುಂಬ ಬಂದು ಇಲ್ಲಿ ನಮ್ಮ ಕ್ಯಾಸ್ಟಿಸಮ್ ಬಗ್ಗೆ ಮೇಲೆ ನಮ್ಗೆ ದೌರ್ಜನ್ಯ ಮಾಡ್ತಾರೆ ಅಂತ ಹೇಳಿ ತುಂಬ ನಮಗೆ ತೊಂದರೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಅದು ಇಲ್ಲಿ ಬಂದು ಒಂದು 3-4 ಬೋರ್ಡನ್ನು ಸಹ ಹಾಕಿ ಇಲ್ಲಿ ನಮ್ಗೆ ಜಾಗ ಸೇರಬೇಕಿದ್ದು ಅಂತಂತೇಳಿ ಅವ್ರ ಸಹಚರನ್ನು ಬಿಟ್ಬಿಟ್ಟು ತೊಂದರೆ ಮಾಡ್ತಾ ಇದ್ದಾರೆ. ನಾವು Gowdahalli ಗ್ರಾಮ ಪಂಚಾಯತಿ ಸದಸ್ಯರು GV Chandrashekhar ಅಂತ. ಇಲ್ಲಿರತಕ್ಕಂಥವರೆಲ್ಲ ನಮ್ಮ ಗ್ರಾಮಸ್ಥರೇ ಎಲ್ಲ, Gowdahalli ಗ್ರಾಮಸ್ಥರೇ.